ಬದುಕಲಿಕ್ಕೆ ನೂರಾರು ಹಾದಿ ಇದೆ ಹೇಗಾದ್ರೂ ಬದುಕಬಹುದು ಬಟ್ ಲಿವಿಂಗ್ ಲೈಫ್ ವಿಚ್ ಆಫ್ ಥಿಂಗ್ಸ್ ಫ್ರಮ್ ಯು ಬಹಳ ತೆಗೆದುಕೊಳ್ಳುತ್ತೆ ಕಾಲಿಳಿಯೋರು ಇರ್ತಾರೆ ಬೈಯೋರ್ ಇರ್ತಾರೆ ಹೀಯಾಡಿಸೋರ್ ಇರ್ತಾರೆ ನಿಂದನೆ ಮಾಡೋರು ಇರ್ತಾರೆ ತಪ್ಪು ಕಂಡು ಹಿಡಿಯೋರು ಇರ್ತಾರೆ ಸಿದ್ದೇಶ್ವರ ಸ್ವಾಮೀಜಿಯವರು ಒಂದ್ಸಾರಿ ಪ್ರವಚನ ಮುಗಿಸಿ ಬರ್ತಿದ್ರಂತೆ ಬರಬೇಕಾದ್ರೆ ಅವ್ರ ಶರ್ಟ್ ಇಲ್ಲಿ ಮೇಲ್ಗಡೆ ಅಂಚಿ ಒಳಪಟ್ಟಿರ್ತದ ಕೆಳಗಡೆ ಹರಿದಿತ್ತಂತ ಪಕ್ಕದಲ್ಲಿ ಇದ್ದವ್ರ ಅಂದ್ರಂತ ಅಪರ ಈ ಅಂಗಿ ಸ್ವಲ್ಪ ಹರಿದ್ಬಿಟ್ಟೈತಿ ಅಸಾತ್ವಗಳಂದ್ರಿ ಅಲ್ಲೋ ತಮ್ಮ ಪೂರ್ತಿ ಎಲ್ಲಾ ಕಡೆ ಚಲೋ ಐತಿ ಚಲೋ ಐದನ್ ಬಿಟ್ಟು ಹರಿದ ನೋಡಿಯಲ್ಲೋ ನೀನು ಚಲೋ ಇದ್ದದ್ ನೋಡೋ ಅಂದ್ರಂತ ನಮ್ ಹಂಗ ಪೂರ್ತಿ ಚಲೋ ಇರ್ತೈತಿ ಯಾರು ನೋಡಲ್ಲ ಯಾವ ಚಲೋ ಇರಲ್ಲ ಅದ ಕಾಣ್ತೈತಿ ವ್ಯಕ್ತಿಯ ವ್ಯಕ್ತಿತ್ವ ಆಗಿರ್ಬೋದು ಸಮಾಜ ಆಗಿರ್ಬೋದು ನಮ್ಮ ಸುತ್ತಮುತ್ತಲಿನ ವಾತಾವರಣ ಆಗಿರ್ಬೋದು ಹಂಗೆ ನಾವು ಚಲೋ ಇದ್ದ ನೋಡ್ರ